ತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸ್ಥಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರ ಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಯಾವ ಪರ್ವತದಲ್ಲಿ ಅಂದ್ರೆ ಇದು ರಾಮಚಂದ್ರನ ಸೇವೆಗೋಸ್ಕರ ಇಡೀ ಕಪಿಗಳ ಸೇನೆ ಒಟ್ಟಾಗಿದ್ದಾಗ ಸುಗ್ರೀವ ಒಂದೊಂದೇ ಕಪಿಗಳ ಗುಂಪನ್ನ ನೀವು ಈ ಜಾಗಕ್ಕೆ ಹೋಗಿ, ಇಂಥ ಜಾಗಕ್ಕೆ ಹೋಗಿ, ಅಲ್ಲಿ ಇಂಥದ್ದಿರುತ್ತೆ, ಅಲ್ಲಿ ಹೀಗೆ ಅದನ್ನ ಎದುರಿಸ್ಬೇಕಾಗತ್ತೆ ಅನ್ನುವ ಬೇರೆ ಬೇರೆ ಅಲ್ಲಿಯ ಆ ಸ್ಥಿತಿಗತಿಗಳನ್ನೆಲ್ಲ ವರ್ಣಿಸ್ತಾ ಬರ್ತಾ ಪೂರ್ವಕ್ಕೆ, ದಕ್ಷಿಣಕ್ಕೆ ಮತ್ತು ಪಶ್ಚಿಮಕ್ಕೆ ಸಂಬಂಧಪಟ್ಟ ಕಪಿಗಳ ಗುಂಪನ್ನ ಈಗಾಗಲೇ ಆ ಆದೇಶಿಸಿದ್ದ. ಅದಕ್ಕೆ ಸರಿಯಾಗಿ ಅವರು ಕೂಡ ಆ ಯಾರ್ಯಾರು ಹೋಗ್ಬೇಕು ಅಂತ ನಿರ್ಧಾರವಾಗಿತ್ತು, ಅದನ್ನೆಲ್ಲ ಸೇರಿಸಿಕೊಂಡೇ ಹೊರಟಿದ್ದಾರೆ. ಹೊರಟ ಬಳಿಕ ಸುಷೇಣ ಅಂತನ್ನುವಂತಹ ಅವನನ್ನ ಪಶ್ಚಿಮದ ದಿಕ್ಕಿಗೆ ಕಳುಹಿಸಿದ ಬಳಿಕ ಅಲ್ಲಿ ಏನೇನ್ ಸಿಗುತ್ತೆ, ಬಾಹ್ಲೀಕ ದೇಶ, ಕೇಕಯ ದೇಶ, ಆ ಪಂಚನದ ಅಂದ್ರೆ ಪಂಚ ಪಂಜಾಬ ಪಂಜಾಬ್ ದೇಶ, ಗಾಂಧಾರ, ಆ ಕಾಶ್ಮೀರ, ಪಾರಿಯಾತ್ರ ಅನ್ನುವ ಪರ್ವತದ ಸುತ್ತಮುತ್ತಲಿನ ಎಲ್ಲ ಜಾಗಗಳನ್ನೆಲ್ಲ ನೀವು ನೋಡ್ಕೊಂಡು ಸೀತೆಯನ್ನ ಅಲ್ಲಿ ಹುಡ್ಕೊಂಡು ಬರ್ಬೇಕು ಅಂತ ಹೇಳಿದ್ರು. ಮುಂದೆ ಏನು ಆ ಪ್ರದೇಶದ ಬಗ್ಗೆ ಹೇಳ್ತಾರೆ ಅಂತ ಮಾತಿದೆ. ಆ ಭೂಷಣ್ ಅವ್ರು ಹೇಳಿ. ಚಕ್ರವಂತಂ ಗಿರಿಂ ಯತ್ರ
ಚಕ್ರವಂತಂ ಗಿರಿಂ ಯತ್ರ ಚಕ್ರವಂತಂ ಗಿರಿಂ ಯತ್ರ
ಚಕ್ರಂ ವಿಷ್ಣೋರ್ವಿನಿರ್ಮಿತಂ
ಚಕ್ರಂ ವಿಷ್ಣೋರ್ವಿನಿರ್ಮಿತಂ ಚಕ್ರಂ ವಿಷ್ಣೋರ್ವಿನಿರ್ಮಿತಂ
ಪಂಚದೇಶಂ ಸಮುದ್ರಾಂತೆ
ತಂ ಚ ದೇಶಂ ಸಮುದ್ರಾಂತೆ ತಂ ಚ ದೇಶಂ ಸಮುದ್ರಾಂತೆ
ಪಾಂಚಜನ್ಯೋ ಯತೋ ಭವತ್.
ಪಾಂಚಜನ್ಯೋ ಯತೋ ಭವತ್ ಪಾಂಚಜನ್ಯೋ ಯತೋ ಭವತ್.
ಹ್ಮ್.
ಯಾವ ಪರ್ವತದ ಶಿಖರದಲ್ಲಿ ವಿಶ್ವಕರ್ಮ ಪರಮಾತ್ಮನಿಗೆ ಚಕ್ರವನ್ನ ನಿರ್ಮಿಸಿಕೊಟ್ನೋ ಆ ಚಕ್ರವಂತಂ, ಆ ಹೆಸರು, ಪರ್ವತದ ಹೆಸರೇ ಚಕ್ರವಾನ್ ಅಂತ. ಆ ಪರ್ವತವನ್ನು ಕೂಡ ಹೋಗಿ ನೀನು ಆ ಸೀತೆಯನ್ನು ಹುಡುಕಬೇಕು. ಅಲ್ಲಿಂದ ಆ ಪ್ರದೇಶದಿಂದ ಮತ್ತೆ ಮುಂದೆ ಸಮುದ್ರದ ಮಧ್ಯದಲ್ಲಿರುವ ಪಾಂಚಜನ್ಯ ಅನ್ನುವ ಶಂಖ ಯಾವ ಸಮುದ್ರದ ತಡಿಯಲ್ಲಿ ಹುಟ್ಟಿ ಬಂತೋ ಆ ಜಾಗಕ್ಕೂ ಕೂಡ ಹೋಗಿ ನೀನು ಸೀತೆಯನ್ನ ಹುಡುಕಬೇಕು. ಎರಡು ಜಾಗಗಳು, ಚಕ್ರ ಹುಟ್ಟಿದ ಜಾಗ, ಶಂಖವನ್ನ ಪಡೆದ ಜಾಗ. ಚಕ್ರವನ್ನ ಕೆತ್ತಿಕೊಟ್ಟದ್ದು ಇದೇ ಚಕ್ರವಾನ್ ಅನ್ನುವ ಪರ್ವತದ ಬೆಟ್ಟದ ತುದಿಯಲ್ಲಿ. ಯಾರು? ಸ್ವತಃ ವಿಶ್ವಕರ್ಮ. ವಿಶ್ವಕರ್ಮ ಚತುರ್ಭಾಗೇ ಸಮುದ್ರಸ್ಯ ಚಕ್ರವಾನ್ ನಾಮ ಪರ್ವತ ತಂ ಚಕ್ರಂ ಸಹಸ್ರ ತತ್ರ ಚಕ್ರಂ ಸಹಸ್ರಾರಂ ನಿರ್ಮಿತಂ ವಿಶ್ವಕರ್ಮಣ ತತ್ರ ಪಂಚಜನಂ ಹತ್ವಾ ಹಯಗ್ರೀವಂಚ ದಾನವಂ ಆಜಹಾರ ತತಶ್ಚಕ್ರಂ ಶಂಖಂಚ ಪುರುಷೋತ್ತಮ. ಮತ್ತೊಂದು ಆ ಎರಡು ಇತಿಹಾಸದ ಕಥೆಗಳು. ಒಂದು ಸಹಸ್ರಾರವನ್ನ ವಿಶ್ವಕರ್ಮ ನಿರ್ಮಾಣ ಮಾಡಿದ ಜಾಗ ಚಕ್ರವಾನ್ ಅನ್ನುವ ಪರ್ವತ. ಇನ್ನೊಂದು ಪಂಚಜನ ಅನ್ನುವ ರಾಕ್ಷಸನನ್ನು ಜೊತೆಗೆ ಹಯಗ್ರೀವ ಅನ್ನುವ ರಾಕ್ಷಸನನ್ನು ಇಬ್ಬರನ್ನು ಪಂಚಜನಂ ಹತ್ವ ಹಯಗ್ರೀವಂಚ ದಾನವಂ ಹತ್ವ ಚಕ್ರಂ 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 ಶಂಖಂ ಆಜಹಾರ, ಅದನ್ನ ಹಯಗ್ರೀವ ಅಪಹರಿಸಿಕೊಂಡು ಹೋಗಿದ್ದ. ಪಂಚಜನ ಅವನ ಶರೀರದ ಭಾಗವಾಗಿ ಮಾಡಿಕೊಂಡಿದ್ದ. ಅವರಿಬ್ಬರನ್ನು ಕೂಡ ನಾಶಗೊಳಿಸಿ ಚಕ್ರ ಶಂಖಗಳನ್ನ ಪುರುಷೋತ್ತಮನಾದ ನಾರಾಯಣನು ಮರಳಿ ಪಡೆದಿದ್ದ. ನಮಗೊಂದು ಕಥೆ ಇರುವುದೇನು ಅಂದ್ರೆ, ಪಂಚಜನ ಅನ್ನುವಂತಹ ರಾಕ್ಷಸ ಮತ್ತೆ ಕೃಷ್ಣನ ಅವತಾರದ ಕಾಲದಲ್ಲಿ ಸಾಂದೀಪನಿ ಋಷಿಗಳ ಮಗನನ್ನ ಹೊತ್ತೊಯ್ದು ಅವನ ಸಾವಿಗೆ ಕಾರಣನಾದ ಸಂದರ್ಭದಲ್ಲಿ ಮರಳಿ ಆ ಪ ಆ ಹುಡುಗನನ್ನ ಕರೆತರಬೇಕಾದ ಸಂಗತಿಯ ಬಂದಾಗ ಆ ರಾಕ್ಷಸನನ್ನು ಕೊಂದು ಯಮನ ಮನೆಯಿಂದ ಆ ಹುಡುಗನನ್ನ ತಂದು ಗುರುಗಳ ಮಡದಿಯಾದವಳಿಗೆ ಒಪ್ಪಿಸಿದ, ಮತ್ತೆ ಮೊದಲಿನಂತೆ ಇದ್ದ ಹುಡುಗನನ್ನು ಅಂತ ಒಂದು ಕಥೆ ಬರುತ್ತೆ. ಅದು ಒಂದು ಕಾಲದ ಕಥೆ, ಹೌದು. ಮತ್ತೆ ಇನ್ನೊಂದು ಪೂರ್ವದ ಕಥೆ ಇದು. ಇದು ರಾಮಾವತಾರದ ಕಥೆಯ ಕಥೆಗಿಂತಲೂ ಪೂರ್ವದ್ದು. ಆ ಇಪ್ಪತ್ನಾಲ್ಕನೆಯ ತ್ರೇತೆಯಲ್ಲಿ, ನಾವೀಗ ಇಪ್ಪತ್ತೆಂಟನೆಯ ಕಲಿಯಲಿದ್ದೇವೆ. ಇಪ್ಪತ್ತ ನಾಲ್ಕನೆಯ ತ್ರೇತೆಯ ಆರಂಭದಕ್ಕಿಂತ ಪೂರ್ವದ ಕಥೆ ಇದು. ಏನ್ ಚಕ್ರವಾನ್ ಅನ್ನುವ ಪರ್ವತ ಇರುವ ಜಾಗ, ಶಂಕ್ ಪಂಚಜನ ಅನ್ನುವ ಶ ರಾಕ್ಷಸನನ್ನ ಕೊಂದ ಸಮುದ್ರದ ಮಧ್ಯದ ಭಾಗ, ಈ ಎರಡೂ ಕಡೆಗಳಲ್ಲಿ ಸೀತೆಯ ಇರುವಿಕೆಯನ್ನ ನೋಡಿಕೊಂಡು ಬಾ ಅಂತ ಆದೇಶಿಸ್ತಾ ಇದ್ದಾನೆ ಸುಗ್ರೀವ.
ಅಪರ್ಣವರು ಹೇಳಿ. ಪರೀತಂ ಬಹುಭಿರ್ದುರ್ಗೈಃ
ಪರೀತಂ ಬಹುಭಿರ್ದುರ್ಗೈಃ ಪಹಿ ಪರಿ ಪರೀತಂ ಬಹುಭಿರ್ದುರ್ಗೈಃ
ಪ್ರಾಪ್ಯ ಪ್ರಾಗ್ಜ್ಯೋತಿಷಂ ಪುರಂ
ಪ್ರಾಪ್ಯ ಪ್ರಾಗ್ಜ್ಯೋತಿಷಂ ಪುರಂ ಪ್ರಾಪ್ಯ ಪ್ರಾಗ್ಜ್ಯೋತಿಷಂ ಪುರಂ
ಸುಮೇಧಾದೀನ್ ಗಿರೀನ್ ಗತ್ವಾ
ಸುಮೇ ಸುಮೇಧಾದೀನ್ ಗಿರೀನ್ ಗತ್ವಾ ಸುಮೇಧಾದೀನ್ ಗಿರೀನ್ ಗತ್ವಾ
ದ್ವೀಪಾನನ್ಯಾಂಶ್ಚ ಮೃಗ್ಯತಾಂ.
ದ್ವೀಪಾನನ್ಯಾಂಶ್ಚ ಮೃಗ್ ಮೃಗ್ಯತಾಂ ದ್ವೀಪಾನನ್ಯಾಂಶ್ಚ ಮೃಗ್ಯತಾಂ.
ಪ್ರಾಗ್ಜ್ಯೋತಿಷಪುರ ಅನ್ನುವ ಹೆಸರು ನಮಗೆ ಮಹಾಭಾರತದಲ್ಲಿ ನರಕಾಸುರನ ಆಳ್ವಿಕೆಯಲ್ಲಿದ್ದ ಜಾಗ ಅಂತ ಗೊತ್ತು. ರಾಮಾಯಣದ ಕಾಲದಲ್ಲೂ ಈ ಪ್ರಾಗ್ಜ್ಯೋತಿಷ ಅನ್ನುವ ಪುರ ಇತ್ತು ಅಂತ ಗೊತ್ತಾಗುತ್ತೆ. ಪ್ರಾಗ್ಜ್ಯೋತಿಷಪುರ ಅನ್ನುವ ಊರಿನ ವಿಶೇಷತೆ ಏನು ಅಂದ್ರೆ, ಎಲ್ಲಿ ಸೂರ್ಯ ಉದಯ ಆಗುವುದು ಮೊದಲು ಪ್ರಾಕ್ ಜ್ಯೋತಿಷ, ಮೊದಲು ಸೂರ್ಯನ ಬೆಳಕು ಚೆಲ್ಲುವ ಜಾಗ ಅಂತ. ಅಂದ್ರೆ ಅದರ ಆಚೆಗೆ ಸಮುದ್ರಗಳ ದೊಡ್ಡ ಆ ವ್ಯಾಪ್ತಿಯೇ ಇದೆ. ಮೊದಲ ಭಾ ಭೂಭಾಗಕ್ಕೆ ಸೂರ್ಯೋದಯ ಆಗುವಂಥದ್ದು ಅಂತ ಗುರುತು ಹಾಕುವಂಥದ್ದು ನಾವು ಸೂರ್ಯೋದಯದ ನಾಡು ಅಂತ ಇವತ್ತು ಜಪಾನ್ ಇತ್ಯಾದಿಗಳನ್ನ ಗುರುತಿಸಿ ಕರಿತೇವೆ. ಅದನ್ನೇ ಇವರು ಪ್ರಾಗ್ಜ್ಯೋತಿಷಪುರ ಅಂತ ಕರೆಯುವುದು. ಅಸ್ಸಾಂ ಅನ್ನೋದು ಆ ಆನಂತರ ಬಂದ ಹೆಸರು, ಅಸಮ ಅಂತ ಅದಕ್ಕೆ ಹೆಸರಿತ್ತು, ಅದು ಅಸ್ಸಾಂ ಆಯ್ತು. ಈಗ ಅಸ್ಸಾಂ ಬಹಳ ಚಿಕ್ಕದಾಗಿದೆ, ಆದರೆ ಆಚೆ ಈಚೆ ಎಲ್ಲ ಭಾಗವೂ ಅದರದ್ದೇ, ಪ್ರಾಗ್ಜ್ಯೋತಿಷಪುರನೇ ಅದು. ಅದು ಒಂದು ಶ್ರೇಷ್ಠವಾದ ಆ ಗಿರಿಕಂದರಗಳಿಂದ ಕೂಡಿದ್ದ ಜಾಗ. ಬಹುಬಿರ್ ದುರ್ಗೈಹಿ, ಆಗಲೂ ಅದು ಸೇಮ್ ಹಾಗೇನೆ, ಇವತ್ತಿಗೂ ಹಾಗೇನೆ, ಅತ್ಯಂತ ದುರ್ಗಮವಾದ ಕಣಿವೆಗಳಿಂದ ಕೂಡಿದ ಜಾಗ. ಪರೀತಂ ಬಹುವಿಹಿ ದುರ್ಗೈಹಿ ಪರೀತಂ ಪ್ರಾಗ್ಜ್ಯೋತಿಷಂಪುರಂ ಪ್ರಾಪ್ಯ, ಅನೇ ಅನೇಕ ಕಠಿಣ ಕಠಿಣವಾದ ದುರ್ಗಗಳಿಂದ ತುಂಬಿರುವಂತಹ ಪ್ರಾಗ್ಜ್ಯೋತಿಷ ಅನ್ನುವ ಪುರವನ್ನ ಸೇರಿ ಸುಮೇಧಾದೀನ್ ಗಿರೀನ್ ಗತ್ವ, ಅಲ್ಲೇ ಸುಮೇಧ ಮೊದಲಾದ ಅನೇಕ ಬೆಟ್ಟಗಳಿವೆ. ಆ ಬೆಟ್ಟಗಳ ಸುತ್ತಲೂ ಕೂಡ ಓಡಾಡಿ ಅನ್ಯಾಂಶ ದ್ವೀಪಾನ್, ಇನ್ನೂ ಆ ಜಪಾನ್ ಮೊದಲಾದ ಅದರ ಆಚೆಗೆ ಸುಮಾತ್ರ ಮೊದಲಾದ ಆ ಅನೇಕ ದ್ವೀಪಗಳಿವೆ. ಆ ಎಲ್ಲ ದ್ವೀಪಗಳನ್ನು ಕೂಡ ಸೀತೆಗಾಗಿ ಹುಡುಕಿ ವಿಮೃಗ್ಯತಾಂ, ಹುಡುಕಲ್ಪಡಲಿ.
ಇದನ್ನೆಲ್ಲ ಸ್ವಲ್ಪ ನಾವು ನಕ್ಷೆ ಹಾಕಿ ಹುಡುಕಿದ್ರೆ ಅನೇಕ ಸಂಗತಿಗಳು ನಮಗೆ ಐತಿಹಾಸಿಕತೆಯ ದೃಷ್ಟಿಯಿಂದ ಭೂಗೋಳದ ಕಲ್ಪನೆ ನಮಗುಂಟಾಗುತ್ತೆ. ಚಕ್ರವಂತಂ ಗಿರಿಂ ಅಂತ ಒಂದು ಕಡೆ ನಾವು ಮೇಲ್ಮುಖವಾಗಿ ಹೋದ ಜಾಗವನ್ನೆಲ್ಲ ನೋಡ್ತಾ ಬಂದೆವು. ಈಗ ಇನ್ನೂ ಸ್ವಲ್ಪ ಪೂರ್ವಕ್ಕೆ ತಾಗುವ ಹಾಗೆ ಈ ಪ್ರಾಗ್ಜ್ಯೋತಿಷಪುರದ ಉಲ್ಲೇಖವನ್ನ ಮಾಡಿ ಅಲ್ಲಿ ಸುಮೇಧ ಮೊದಲಾದ ಈಗ ಬೆಟ್ಟಗಳಿಗೆ ಏನ್ ಹೆಸರಿದೆ ಗೊತ್ತಿಲ್ಲ ನಮಗೆ. ನಮ್ಮ ಇತಿಹಾಸವನ್ನು ಮರೆಸುವುದು ಹೀಗೇನೆ, ಅದಕ್ಕೊಂದು ಹೆಸರಿರುತ್ತೆ, ಬೇಕು ಅಂತ ಆ ಹೆಸರನ್ನ ಆ ಡಿಲೀಟ್ ಮಾಡಿ ಬಿಡ್ತಾರೆ, ಬೇರೆ ಹೆಸರು ಕೊಡ್ತಾರೆ. ಕೊಟ್ಟಾಗ ಏನಾಗುತ್ತೆ, ನಮ್ಮ ಪ್ರಾಚೀನ ಇತಿಹಾಸದಲ್ಲಿ ಅವುಗಳಿಗೆ ಕೊಟ್ಟ ಹೆಸರು ಮತ್ತು ಇದು ಟ್ಯಾಲಿ ಆಗದೇ ಇರುವುದ್ರಿಂದ ನಮ್ಮ ಇತಿಹಾಸದಲ್ಲಿ ಹೇಳುವ ಹೆಸರಿಗೂ ಈಗ ಇರುವ ದಾಖಲೆಗಳಿಗೂ ಒಂದೂ ಹೊಂದಾಣಿಕೆ ಆಗುವುದಿಲ್ಲ ಅನ್ನುವ ಕಾರಣದಿಂದ ನಾವು ಅಂತಾದ್ರ ಇತಿಹಾಸವನ್ನು ಮರೆತು ಬಿಡ್ತೇವೆ, ಅಥವಾ ಅದಕ್ಕೆ ನಮ್ ಸಂಬಂಧ ಇಲ್ಲ ಅಂತ ಬಿಟ್ಟು ಬಿಡ್ತೇವೆ. ಅದು ಅಲ್ಲಿಯೇ ಆದ್ರೆ ಅದೇನ್ ನಮ್ ದೇಶಕ್ಕೆ ಏನ್ ಸಂಬಂಧಪಟ್ಟದ್ದಲ್ಲ ಅಂತ ಬಿಟ್ಟು ಬಿಡ್ತೇವೆ. ನಮ್ಮ ದೇಶವನ್ನು ಒಂದು ಅಂತ ಚಿಂತಿಸ್ಲಿಕ್ಕಾಗುವುದೇ ಇಂಥ ಇತಿಹಾಸಗಳ ಕಥೆಯಿಂದ. ಇದರಿಂದಾಗಿ ಇಡೀ ದೇಶದ ಎಲ್ಲಾ ಭಾಗಗಳಿಗೂ ನಾವು ಏನೋ ಒಂದು ಕನೆಕ್ಟಿವ್ ಕನೆಕ್ಟ್ ನಮ್ಗೊಂದು ಕನೆಕ್ಟಿವಿಟಿ ಇದೆ ಅಂತ ಗೊತ್ತಾಗುವುದಕ್ಕೆ ಸಾಧ್ಯ ಇರ್ತಿತ್ತು. ಇವತ್ತು ಅದರ ಹೆಸರುಗಳು ಬದಲಾಗಿದ್ರಿಂದ ತಾನಾಗಿ ಕೆಲವೊಮ್ಮೆ ಜನರ ಬಾಯಿಯಿಂದ ಬಾಯಿಯಿಂದ ಹೆಸರು ಬದಲಾದ್ರೂ ಅದಕ್ಕೆ ಏನೋ ಒಂದು ಕ್ಲೂ ಸಿಗುತ್ತೆ. ಈಗ ನೋಡಿ, ಅಸ್ಸಾಂ ಅನ್ನೋ ಹೆಸರು ಚೇಂಜ್ ಆಗಿದೆ, ಆದ್ರೆ ಅಸಮ ಅನ್ನುವ ಹೆಸರು ನಮಗೆ ಸ್ವಲ್ಪ ಉತ್ಕೃಷ್ಟವಾದ ಯಾಗ ಮಾಡಿದ ಪುಣ್ಯವನ್ನ ಮೂರು ನದಿಗಳ ಸಂಗಮ ನಮಗೆ ಸ್ನಾನ ಮಾಡಿದ್ರೆ ಕೊಡುತ್ತೆ ಅನ್ನುವ ಅದರ ಸುದ್ದಿಯೇ ಹೊರಟೋಗ್ತಿತ್ತಲ್ಲ. ಅಂತಹದ್ದು ಅನೇಕ ಅವ್ಯವಸ್ಥೆಗಳು ನಮ್ಮ ದೇಶದ ಒಳಗೆ ಇರುವಂತಹ ಪಟ್ಟಣಗಳ, ನದಿಗಳ, ಬೆಟ್ಟಗಳ ಹೆಸರಿನ ಬದಲಾವಣೆಯಿಂದ ನಮಗೆ ತಿಳಿಯದಾಗದಂತಾಗಿದೆ. ನಮ್ಮ ಮೇಲಿನ ಸಹಜವಾದ ಗೌರವವನ್ನೇ ಕಳ್ಕೊಳ್ಳುವಂತಾಗಿದೆ. ಆದ್ ಆದ್ರಿಂದ ಇದೆಲ್ಲ ಒಂದು ಇತಿಹಾಸದ ನೆಲೆಯಲ್ಲಿ ನಾವು ಗಮನಿಸಬೇಕಾದಂಥದ್ದು. ಪ್ಲಕ್ಷಾದಿ ದ್ವೀಪಗಳು, ಆಮೇಲೆ ಸಪ್ತ ದ್ವೀಪಗಳು ಅಂತ ಅದು ಬಹಳ ಪ್ರಸಿದ್ಧ. ಸಮುದ್ರದ ತಡಗಳನ್ನೆಲ್ಲ ನೋಡ್ಬೇಕು, ನದಿಗಳ ಮೂಲವನ್ನೆಲ್ಲ ಹುಡುಕಬೇಕು, ಬೆಟ್ಟಗಳ ತುದಿಯನ್ನೆಲ್ಲ ನೋಡ್ಬೇಕು, ಕಣಿವೆಗಳ ಆಳವನ್ನೆಲ್ಲ ಜಾಗ್ರತೆಯಿಂದ ಗಮನಿಸಬೇಕು. ಇದೆಲ್ಲವನ್ನು ಸುಗ್ರೀವ ಪ್ರತಿಯೊಂದು ಅಂಶವನ್ನು ಕೂಡ ಬಿಡದೆ ಹೇಳ್ತಾ ಇದ್ದಾನೆ. ಅಂದ್ರೆ ಇಷ್ಟು ಅವನು ನೋಡಿದ್ದಾನೆ, ಇಷ್ಟು ಅವನಿಗೆ ಪರಿಚಯ ಆಗಿಬಿಟ್ಟಿದೆ, ಈ ಪ್ರದೇಶಗಳ ಬಗ್ಗೆ ಚೆನ್ನಾಗಿ ಗೊತ್ತಿದೆ.
ಅದು ಜಾತರೂಪಮಯಂ ಪುರಂ ಅಂತ ಹೇಳ್ತಾರೆ. ಪ್ರಾಗ್ಜ್ಯೋತಿಷ ಅನ್ನೋದು ಬಂಗಾರದ ಆ ಖನಿಯಾಗಿತ್ತು ಅಂತ ಅನ್ಸುತ್ತೆ ನಮಗೆ. ಅಲ್ಲಿ ಆಗಲೇ ನರಕಾಸುರ ಇದ್ದ, ಅವನು ರಾಮಾಯಣದ ಕಾಲದವನು, ಅವನು ಈಗಿನವನಲ್ಲ. ಯಸ್ಮಿನ್ ವಸತಿ ದುಷ್ಟಾತ್ಮ ನರಕೋ ನಾಮ ದಾನವಃ ಯಸ್ಮಿನ್ ಹರಿಹಯ ಶ್ರೀಮಾನ್ ಮಹೇಂದ್ರ ಪಾಕಶಾಸನಃ ಅಭಿಷಿಕ್ತ ಸುರೈರಾಜ ಸುಮೇಧೋ ನಾಮ ಪರ್ವತ. ರಾಮಾಯಣದಲ್ಲಿ ಸುಮೇಧ ಅನ್ನುವ ಪರ್ವತದ ಇತಿಹಾಸವನ್ನು ಹೇಳ್ತಾ ಆ ಮಹೇಂದ್ರ ದೇವೇಂದ್ರ ಪಾಕಶಾಸನ ಅಂತ ಅವನಿಗೆ ಹೆಸರು. ಅಭಿಷೇಕಕ್ಕೆ ಒಳಗಾಗಿ ದೇವತೆಗಳಿಂದ ದೇವತೆಗಳಿಂದ ಪೂಜೆಗೊಳಗಾದವನು. ಅದು ಇದೇ ಸುಮೇಧ ಅನ್ನುವ ಬೆಟ್ಟದ ತುದಿಯಲ್ಲಿ. ಆ ಬೆಟ್ಟದಲ್ಲೇ ನೀವು ಕೂಡ ಸೀತೆಯನ್ನು ಹುಡುಕಬೇಕು ಅಂತ ಹೇಳ್ತಾ ಇದ್ದಾನೆ. ಲಕ್ಷ್ಮಿಯವರು ಹೇಳಿ. ತ್ವಯಾ ಶತಬಲೇ ಸಾರ್ಧಂ. ಮೇಘ ಅವರು ಹೇಳಿ. ತ್ವಯಾ ಸಾರ್ಧಂ
ತ್ವಯಾ ಶತವಲೆ ಸಾರ್ಧಂ ತ್ವಯಾ ಶತವಲೆ ಸಾರ್ಧಂ
ತ್ರಿಭಿರ್ವೈವಸ್ವತಾತ್ಮಜೈಃ
ತ್ರಿಭಿರ್ವೈವಸ್ವತಾತ್ಮಜೇ ಸ್ವ ತ್ರಿಭಿರ್ವೈವಸ್ವತಾತ್ಮಜೈಃ
ದೇವಿ ಮೃಗ್ಯೋತ್ತರಾಶಾಯಾಂ
ದೇವಿ ಮೃಗ್ಯೋತ್ತರಾಶಾಯಾಂ ದೇವಿ ಮೃಗ್ಯೋತ್ತರಾಶಾಯಾಂ
ಗತ್ವಾನ್ಯೈರಪಿ ವಾನರೈಃ.
ಗತ್ವಾನ್ಯೈರಪಿ ವಾನರೈಃ ಗತ್ವಾನ್ಯೈರಪಿ ವಾನರೈಃ.
ಶತವಲೆ ಅಂತ ಒಬ್ಬ ವಾನರನ ಹೆಸರು, ಅವನನ್ನು ಸಂಬೋಧನೆ ಮಾಡಿ ಕರೀತಾ ಇದ್ದಾರೆ. ಶತವಲಿ ಅಂತ ಅವನ ಹೆಸರು. ಶತವಲೆ, ಎಲೆ ವಾನರ, ನೀನು ಆ ಯಮನ ಮೂರು ಜನ ಮಕ್ಕಳಿದ್ದಾರೆ, ಅವರ ಜೊತೆಗೇನೆ ಉತ್ತರ ದಿಕ್ಕಿನ ಕಡೆಗೆ ಹೋಗ್ಬೇಕು. ವೈವಸ್ವತಾತ್ಮಜೈಹಿ ತ್ರಿಭಿಹಿ ಸಾರ್ಧಂ. ಯಮನ ಮೂರು ಜನ ಮಕ್ಕಳು, ಅವ್ರು ಯಾರು ಅಂತ ಇಲ್ಲಿ ಉಲ್ಲೇಖ ಮಾಡಿಲ್ಲ. ಆ ವೈವಸ್ವತ ಸುತರ ಜೊತೆಗೆ ಪ್ರತಿಷ್ಠಸ್ವ ಸ್ವಮಂತ್ರಿಭಿಹಿ, ಅವ್ರು ನಿಂಗೆ ಮೂರು ಜನ ಮಕ್ಳಿ, ನಿನ್ ಮೂರು ಜನ ಮಂತ್ರಿಗಳಿದ್ದಾರೆ, ಅವರು ಯಮನ ಮಕ್ಕಳು. ಅವರೊಂದಿಗೆ ಕೂಡಿಕೊಂಡು ಉತ್ತರಾಶಾಯಾಂ ಅನ್ಯೈರಪಿ ವಾನರೈಹಿ ಸಹ ಉತ್ತರಾಶಾಯಾಂ ಗತ್ವಾ ಮೃಗ್ಯಾ. ಉತ್ತರಾಶ ಅಂದ್ರೆ ಉತ್ತರ ದಿಕ್ಕು, ನೇರ ನೇರ ಉತ್ತರದ ದಿಕ್ಕಿನ ಭಾಗದಲ್ಲಿ ಸೀತೆಯನ್ನ ಹುಡುಕಬೇಕು. ಮಂತ್ರಿ ಮೂರು ಜನ ಅವರು. ಆಚಾರ್ಯ ಈ ನಾರಾಯಣ ಪಂಡಿತಾಚಾರ್ಯರು ಶ್ಲೋಕ ಕೊಟ್ಟದ್ರಿಂದ ಹೀಗೆ ರಾಮಾಯಣದಲ್ಲಿ ಏನಿದೆ ಅಂದ್ರೆ ವೈವಸ್ವತ ತೈ ಸಾರ್ಧನ್ ಪ್ರತಿಷ್ಠಸ್ವ ಸುಮಂತ್ರಿಭಿಹಿ ಅಂತಿದೆ. ಅದು ಏನು ಅಂತ ಕೊನೆಗೆ ಎಷ್ಟು ಜನ ಅಂತ ಗೊತ್ತಾಗುದಿಲ್ಲ. ಆಚಾರ್ಯರ ಅಂದ್ರೆ ನಾರಾಯಣ ಪಂಡಿತಾಚಾರ್ಯರ ಮಾತಿನಿಂದ ಅದನ್ನ ನಾವು ಸ್ವಲ್ಪ ಬದಲಾಯಿಸಿಕೊಂಡ್ರೆ ಪ್ರತಿಷ್ಠಸ್ವ ಅನ್ನೋದರ ಬದಲು ಪ್ರಸ್ಥಿತೋ ಮಂತ್ರಿ ಮಂತ್ರಿಭಿಸ್ತ್ರಿಭಿಹಿ, ಮೂರು ಮಂತ್ರಿಗಳಿಂದ ಪ್ರಸ್ಥಿತರಾದ ಸೇವಿಸಲ್ಪಟ್ಟ ನಿನ್ನಿಂದ ಸೀತೆಯು ಹುಡುಕಲ್ಪಡಲಿ ಅನ್ನುವ ಮಾತು ಸರಿ ಹೋಗುತ್ತೆ ಅಂತ ಅವರೊಂದು ಊಹೆ ಮಾಡಿ ಕೊಡ್ತಾರೆ. ತುಂಬಾ ಚೆನ್ನಾಗಿದೆ ಈ ಊಹೆ. ತ್ವಯಾ ತೃತೀಯ ವಿಭಕ್ತಿ ಏಕವಚನ, ಶತವಲೆ ಸಂಬೋಧನಾ ಪ್ರಥಮ, ಸಾರ್ಧಂ ಅವ್ಯಯ, ತ್ರಿಭಿಹಿ ಬಹುವಚನ ನಿತ್ಯ ನಿತ್ಯ ಬಹುಚ ಬಹುವಚನ ಅಂತ ತೃತೀಯ ವಿಭಕ್ತಿ. ವೈವಸ್ವತ ವೈವಸ್ವತಸ್ಯ ವಿವಸ್ವಾ ವಿವಸ್ವತಃ ಅಪತ್ಯಮವಾನ್ ವೈವಸ್ವತಃ ವೈವಸ್ವತಸ್ಯ ಆತ್ಮಜಃ ವೈವಸ್ವತಾತ್ಮಜಃ ಆತ್ಮನಃ ಜಾಯತೆ ಇತಿ ಆತ್ಮಜಃ ತೈಃ ಆತ್ಮಜೈಃ. ದೇವಿ ಸ್ತ್ರೀಲಿಂಗ ಪ್ರಥಮ ಏಕ, ಮೃಗ್ಯಾ ಸ್ತ್ರೀಲಿಂಗ ಪ್ರಥಮ ಏಕ, ಉತ್ತರ ಉತ್ತರ ಆಶಾಯಾಂ ಉತ್ತರಾ ಆಶಾ ಉತ್ತರಾಶಾ ಉತ್ತರಾಶಾಯಾಂ ಸಪ್ತಮಿ ತಸ್ಯಾಂ ಏಕವಚನ ಸ್ತ್ರೀಲಿಂಗ. ಗತ್ವಾ ಕ್ವಾ ಪ್ರತ್ಯಯಾಂತಮವ್ಯಯಂ ಅನ್ಯೈಃ ತೃತೀಯ ವಿಭಕ್ತಿ ಬಹುವಚನ ಅಪಿ ಅವ್ಯಯ ವಾನರೈಃ ಬಹುವಚನ ತೃತೀಯ ವಿಭಕ್ತಿ ಬಹುವಚನ ಪುಲ್ಲಿಂಗ. ವೈಷ್ಣವಿಯವರು ಹೇಳಿ. ಮತ್ಸ್ಯಾದೀನ್ ಶೂರಸೇನಾದೀನ್
ಮತ್ಸ್ಯಾದೀನ್ ಶೂರಸೇನಾದೀನ್ ಮತ್ಸ್ಯಾದೀನ್ ಶೂರಸೇನಾದೀನ್
ವಿಷಯಾಗ್ರ್ಯಾನ್ ಕುರೂನಪಿ
ವಿಷಯಾಗ್ರ್ಯಾನ್ ಕುರೂನಪಿ ವಿಷಯಾಗ್ರ್ಯಾನ್ ಕುರೂನಪಿ
ಮದ್ರ ಮದ್ರಕಾದೀನ್ ಹಿಮಾದ್ರಿಂಚ
ಮದ್ರಕಾದೀನ್ ಹಿಮಾದ್ರಿಂ ಚ ಮದ್ರಕಾದೀನ್ ಹಿಮಾದ್ರಿಂ ಚ
ತ್ವಾ ಸೀತಾ ವಿಮೃಗ್ಯತಾಂ.
ಗತ್ವಾ ಸೀತಾ ವಿಮೃ ವಿಮೃಗ್ಯತಾಂ ಗತ್ವಾ ಸೀತಾ ವಿಮೃಗ್ಯತಾಂ.
ಮತ್ಸ್ಯದೇಶ ಆದಿ ಅಂದ್ರೆ ಮೊದಲಾದವುಗಳು. ಮತ್ಸ್ಯ ಜ ಮತ್ಸ್ಯ ದೇಶದ ಜನರಿರುವ ಜಾಗದಲ್ಲಿ ಹೋಗಿ ಸೀತೆಯನ್ನು ಹುಡುಕಬೇಕು. ಶೂರಸೇನಾದೀನ್, ಶೂರಸೇನನಿಂದ ಆಳಲ್ಪಟ್ಟಂತಹ ರಾಷ್ಟ್ರ ಒಂದಿಷ್ಟಿದೆ, ಅದನ್ನು ಅದನ್ನು ಕೂಡ ಹೋಗಿ ಹುಡುಕಬೇಕು. ನಮ್ಗೆ ಅದೆಲ್ಲ ಮಾದರಿ ಊರುಗಳು ಆಗ್ಲಿಂದನು.
ಆಮೇಲೆ ವಿಷಯಾಗ್ರ್ಯಾನ್ ಕುರೂನ್, ಕುರುಗಳಲ್ಲಿ ಅತ್ಯಂತ ಅಗ್ರ್ಯರಾದ ಹಿರಿಯರು ಒಂದಿಷ್ಟು ಜನ ಅಲ್ಲಲ್ಲಿ ರಾಜ್ಯಭಾರವನ್ನು ಮಾಡ್ತಾ ಇರೋರು ಆಗ್ಲೇ ಇದ್ರು ಕುರುಗಳು. ಕುರು ಅಂತ ಅನ್ನೋದು ಶತಂಕುರವಹ ಅಂತ ಭಾರತದಲ್ಲೇ ಬರುವ ಮಾತು. ನಮ್ಗೆ ಕುರು ರಾಜ ಅಂತಂದ್ರೆ ಪಾಂಡವರಲ್ಲಿ ಒಬ್ಬ ಹಿರಿಯ, ನಾಲ್ಕೈದು ತಲೆಮಾರು ಹಿಂದಕ್ಕೆ ಹೋಗ್ಬೋದು. ಈ ಕುರು ಅಂತಂದ್ರೆ ನಮ್ಗೆ ಇದು ರಾಮಾಯಣದ ಕುರು. ಮಹಾಭಾರತವೇ ಒಂದ್ ಕಡೆ ಹೇಳುತ್ತೆ ಶತಂಕುರವಹ ಪ್ರಸ್ಥಿತಾಹ, ನೂರಾರು ಕುರುಗಳು ಈಗಾಗ್ಲೇ ಶತ್ ಧೃತರಾಷ್ಟ್ರನ ಮಕ್ಕಳು ಎಂಬತ್ತೈದು ಮೇಲಿದ್ದಾರೆ. ತಾಪಸ್ಸಿನಲ್ಲಿ ತಪ್ ಏನು ಉಳಿದಂತೆ ಎಲ್ಲಾ ರೀತಿಯಿಂದ ನೋಡಿದ್ರು ಕೂಡ ದೇವತೆಗಳ ಆ ರಾಕ್ಷಸರ ನಡುವಿನ ಸಂಬಂಧ ತಿಳಿಸುವ ಈ ಉಲ್ಲೇಖಗಳೆಲ್ಲವೂ ಕೂಡ ಯಾರು ಹಿರಿಯರು ಯಾರು ಕಿರಿಯರು ಇತ್ಯಾದಿಗಳನ್ನು ಹೇಳ್ತಾ ಕುರು ದೇಶದವರು ನಮಗೆ ಗೊತ್ತಿರುವುದು ರಾಮಾಯಣದ ಭೂ ತಿಳಿಸುವಿಕೆಗೋಸ್ಕರ ಇರುವಂಥದ್ದು. ಹಾಗಾಗಿ ಕುರೂನ್ ವಿಷಯಾಗ್ರಿಯಾನ್, ಮದ್ರಕಾದೀನ್ ಮದ್ರ ದೇಶದವರನ್ನು, ಹಿಮಾದ್ರಿಂ ಹಿಮಾದ್ರಿ ಪರ್ವತದಲ್ಲಿರುವವರನ್ನು ಗತ್ವಾ ಹೋಗಿ ವಿಮೃಗ್ಯತಾಂ ಹುಡುಕಿ ಅಂತ ಹೇಳ್ತಾನೆ. ಮತ್ಸ್ಯ ಆದಯ ಏಷಾಂತೆ ಮತ್ಸ್ಯಾದಯ ಶೂರಸೇನಾ ಸರಿ, ಇಷ್ಟು ಸಾಕು, ಇವತ್ತು ಮುಗಿಸೋಣ. ಆ ಶೂರಸೇನಾದೀನ್ ಅದು ಕೂಡ ಹಾಗೇನೆ. ವಿಷಯಾಗ್ರ್ಯಾನ್ ಆ ಎಲ್ಲಿದೆ? ಹಾ, ವಿಷಯೇಶು ಅಗ್ರ್ಯಾಹ ವಿಷಯಾಗ್ರ್ಯಾಹ ತಾನ್ ವಿಷಯಾಗ್ರ್ಯಾನ್ ಕುರೂನ್ ಮತ್ತೆ ಅದು ಸೇಮ್. ಮತ್ಸ್ಯಾದೀನ್ ಶೂರಸೇನಾದೀನ್ ವಿಷಯಾಗ್ರ್ಯಾನ್ ಕುರೂನಿ ಕುರೂನಪಿ ಎಲ್ಲವೂ ದ್ವಿತೀಯ ವ್ಯಕ್ತಿ ಬಹುವಚನ ಆ ಪುಲ್ಲಿಂಗ. ಮದ್ರಕಾದೀನ್ ಸೇಮ್. ಹಿಮಾದ್ರಿಂ ದ್ವಿತೀಯ ವಿಭಕ್ತಿ ಏಕವಚನ. ಹಿಮವತ್ ಪರ್ವತ ಅಂತ ಅರ್ಥ ಹಿಮಾದ್ರಿ ಅಂದ್ರೆ. ಹಿಮವತ್ ಪರ್ವತದ ಕಡೆಗೂ ಹೋಗಿ ಸೀತೆಯನ್ನ ನೀವು ಹುಡುಕಬೇಕು ಅಂತ ಆದೇಶ ಮಾಡ್ತಾನೆ. ತತ್ರ ಮ್ಲೇಚ್ಛಾನ್ ಪುಲಿಂದಾಂಶ ಸೂರಸೇನಾನ್ ತಥೈವ ಚ ಪ್ರಸ್ ಪ್ರಸ್ಥಲಾನ್ ಭರತಾಂಶ್ಚೈವ ಕುರೂಂಶ್ಚ ಸಹ ಭದ್ರಕೈಃ. ಇದು ರಾಮಾಯಣದ ಮಾತು. ಇದೆಲ್ಲದರ ಸಂಗ್ರಹ ಮತ್ತು ಇನ್ನೂ ಅನೇಕ ಕಪಿಗಳ ಉಲ್ಲೇಖವನ್ನು ಸೇರಿಕೊಂಡು ಈ ಚಿತ್ರಣ ಮೂಡಿ ಬಂದಿದೆ. ನಾಳೆ ಮತ್ತೆ ನೋಡೋಣ. ಶ್ರೀ ಹರಿಪ್ರಿಯತಾನ್ ಕೃಷ್ಣ ಅರ್ಪಣಮಸ್ತು.